ಹಲೋ, ನಮಸ್ಕಾರ ಎಲ್ಲರಿಗೂ. ನಾವೀಗ ಅಗಡಿ ತೋಟದಿಂದ ಡೈರೆಕ್ಟ್ ಹುಬ್ಬಳ್ಳಿಗೆ ಬಂದೀವಿ, ಮಿನಿ ಬಾಂಬೆಗೆ ಬಂದೀವಿ. ಇದ್ರ ಮೊದಲ ಹೆಸರ ಹುಬ್ಬಳ್ಳಿ. ಹುಬ್ಬಳ್ಳಿಗೆ ಹೋಗಿ ಹುಬ್ಬಳ್ಳಿ ಆಗೈತಿ ಈಗ. ನಾವೀಗ ಸಿದ್ಧಾರೂಢರ ಮಠಕ್ಕೆ ಅಂಗಳದಾಗ ಅದೀವಿ, ಮಠದ ಅಂಗಳದಾಗ. ಸಿದ್ಧಾರೂಢರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಶಿವನ ಅವತಾರ ಅವರು, ಶಿವನ ಅವತಾರಾಗಿ ಹುಟ್ಟಿ ಬಂದವರು ಅವರು. ಇವರು ಹುಟ್ಟಿದ್ದು ಬೀದರ್ ಜಿಲ್ಲೆ ಚಳಕಾಪುರದ ಗ್ರಾಮದಾಗ. ಇವ್ರ ತಂದೆ ಗುರುಶಾಂತಪ್ಪ, ತಾಯಿ ದೇವ ಮಲ್ಲಮ್ಮ. ಮೂರು ಜನರ ಮಕ್ಕಳು ಅವ್ರಿಗೆ. ಅದ್ರೊಳಗೆ ಮೂರನೇದವ್ರು ಇವರು ಸಿದ್ಧಾರೂಢರು. ಇವ್ರು ಹುಟ್ಟಿದ್ದು 1836ರೊಳಗೆ ರಾಮನವಮಿ ಅಂದ ಹುಟ್ಟ್ಯಾರ ಇವರು. ಇವ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡೋ ಪ್ರಯತ್ನ ಮಾಡೀನಿ. ಈಗ ನಾವು ಫಸ್ಟಿಗೆ ಕೈಲಾಸ ಮಂಟಪಕ್ಕೆ ಹೋಗುನು. ಕೈಲಾಸ ಮಂಟಪಕ್ಕೆ ಇತ್ತೀಚೆಗೆ ಕಟ್ಸಿರೋದು ಇದು. ಇತ್ತೀಚೆಗೆ ಅಂದ್ರೂ 100 ವರ್ಷ ಆಯ್ತು. 1926ರೊಳಗೆ ಕಟ್ಸಿರೋದು ಇದು ಕೈಲಾಸ ಮಂಟಪ. ಬರೀ 70,000 ರೂಪಾಯಿ ಖರ್ಚಿನಿಂದ ಕಟ್ಸಿರೋದು ಇದು. ನೀವು ನಂಬ್ತಿರಿಲ್ಲೋ ಗೊತ್ತಿಲ್ಲ, ನನಗೆ ನಂಬಕ್ಕಾಗಿಲ್ಲ. 70,000 ರೂಪಾಯಿದಾಗನ ಈ ಇಡೀ ಕೈಲಾಸ ಮಂಟಪ ಕಟ್ಸಿರೋದು. ಇದೇನು ಕಾಣಿಸತ್ಲ ನಿಮ್ಗೆ ಪೂರ್ತಿ ಮಂಟಪ. ಇಲ್ಲಿ ಒಳಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ಕೈಲಾಸಕ್ಕೆ ಹೋಗಿವೇನೋ ಅನ್ನುವಷ್ಟು ಅನುಭವ ಆಕೈತಿ. ಆ ಡಿಸೈನ, ಕಂಬಗಳು, ಆ ಶಾಂತತೆಯ, ಆ ಧ್ಯಾನ ಮಂದಿರ ಅಂತೀವಲ್ಲ, ಆ ಥರ ಇತ್ತಲ್ಲೇ. ಈ ಕಂಬಗಳು ನೋಡ್ರಿ ನೀವು, ಕಂಬಗಳು ಸ್ಟೋರಿನೇ ಐತಿ. ಇದನ್ನ ಒಬ್ಬ ಡಿಸೈನ್ ಹಾಕ್ಸಿರೋದು ಮಂಟಪ ದೊಡ್ಡ ಇಂಜಿನಿಯರ್ ಯಾರೂ ಅಲ್ಲ, ಒಬ್ರು ನೇಗಿಲ ಯೋಗಿ ಅವರು ರೈತರನ ಕಾಳಪ್ಪ ಅವ್ರು ಅಂಥೇಳಿ ಅವ್ರು ಇದನ್ನ ಡಿಸೈನ್ ಮಾಡಿರೋದು. ಇವ್ರೇನು ಡಿಸೈನ್ ಮಾಡ್ತಾರ ಅಂದಿದ್ರತ್ತ ಅವರು ಈ ಕಂಬ ಎಲ್ಲ ಮಾಡಿಸ್ಕೊಂಬರಕ್ಕೆ ಹೋದಾಗ ಆ ಕಂಬದ್ದು ಡಿಸೈನ್ ಹಾಕಿ ಕೊಟ್ಟಾಗ ಗಾಬರಿ ಆಗಿಬಿಟ್ರಂತವ್ರು ಕಂಬ ರೆಡಿ ಮಾಡಿ ಕೊಡೋರು. ಆ ಥರ ಎಂತೆಂಥ ಕಲಾವಿದರದಾರಲ್ಲ ನಮ್ಮಲ್ಲೇ, ಹೆಮ್ಮೆ ಪಡ್ಬೇಕು ನಾವು. ಈ ಡಿಸೈನ್ ಇದು ನೋಡ್ರಿ ನೀವು ಮಂಟಪ, ಇದು ನೋಡಿದ್ರೆ ನೀವು ಎಷ್ಟು ಇಲ್ಲಿ ವಿಡಿಯೋದಾಗ ನಿಮಗೆ ಏನು ಅನಿಸ್ತಾಕಿಲ್ಲ, ನಾವು ನಿಜವಾಗ್ಲೂ ನೋಡಿವಲ್ಲ, ಅಷ್ಟು ನೋಡಾಕ ಖುಷಿ ಆಕತಿ, ಅಷ್ಟು ಆಶ್ಚರ್ಯನ ಆಕತಿ. ಇಲ್ಲೇ ಶ್ರೀ ಸದ್ಗುರು ಸಿದ್ಧಾರೂಢರದಾರು. ಹಂಗೆ ಇಲ್ಲೇ ಮಗ್ಲ ಇವರು ಉತ್ತರಾಧಿಕಾರಿ ಇದಾರೆ, ಸಿದ್ಧಾರೂಢರು ಉತ್ತರಾಧಿಕಾರಿ ಇವರು. ಇವರು ಮಗ್ಲಿದ್ದವರು ಶ್ರೀ ಸದ್ಗುರು ಮೌನಯೋಗಿ ಸ್ಥಿತಪ್ರಜ್ಞ ಶ್ರೀ ಗುರುನಾಥ್ ರೂಢರು ಇವರು. ಇವರಿಬ್ಬರದು ಮೂರ್ತಿಗಳು ಎರಡೆರಡು ಅದಾವ ಇಲ್ಲಿ, ಮ್ಯಾಲೆ ಎರಡು ಅದಾವು, ಹಂಗೆ ಕೆಳಗೆ ಎರಡು ಅದಾವು. ಅಲ್ಲೇ ಮ್ಯಾಲೆ ಏನೈತಿ ಅವ್ರದ್ದು ಮೂರ್ತಿಗಳದ್ದು ಬಟ್ಟೆ ಹಾಕಿ ರೆಡಿ ಮಾಡಾಕತ್ತಿದ್ರು. ಡಿಸೈನ್ ನೋಡ್ರಿ ಮ್ಯಾಲೆ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ಎತ್ತರಕ್ಕೆಲ್ಲ ಅವ್ರದ್ದು ಈ ವಚನಗಳನ್ನೆಲ್ಲ ಮ್ಯಾಲ ಬರ್ದಿದ್ರಲ್ಲೇ. ಈ ಸಿದ್ಧಾರೂಢರು ಏನೇನ ಅವರು ಬರ್ದಿರು ಎಲ್ಲ ಅದಾವಲ್ಲ, ಅವನ್ನೆಲ್ಲಾನು ಸೈಡಿಗೆ ಎಲ್ಲಾನು ಹಾಕಿಬಿಟ್ಟಾರ ಇಲ್ಲಿ. ನೋಡ್ರಿ, ಎರಡು ಕಣ್ಣು ಸಾಲಂಗಿಲ್ಲ ಇದನ್ನೆಲ್ಲ ನೋಡಾಕ. ನೀವು ಯಾರು ಹೋಗಿರ್ಲಿಲ್ಲ ಅಂದ್ರೆ ನಿಜ ಖಂಡಿತ ಹೋಗಿ ಬರ್ರಿ. ಎಷ್ಟು ಚಂದ ಐತಂದ್ರೆ ಮಠ ಸಿದ್ಧಾರೂಢರದು. ಜನ್ಮ ಪಾವನ ಆಕೈತಿ ನಮ್ಮದು, ಪಾಪ ಎಲ್ಲ ತೊಳಿತೈತೆ ಅಂತಾರಲ್ಲ, ಆ ಥರ ಆಕೈತಿ. ನಾವೀಗ ಗುರುನಾಥ ರೂಢರ ಸಮಾಧಿಗೆ ಬಂದೀವಿ. ಇವರು ಶ್ರೀ ಸದ್ಗುರು ಏನು ಸಿದ್ಧಾರೂಢದಾರಲ್ಲ, ಅವ್ರ ನಂತರದ ಉತ್ತರಾಧಿಕಾರಿ ಇವರು. ಇವರು ಮೌನ ಯೋಗಿ ಇದ್ರಂತ್ರ. ಇವರು ಸಿದ್ಧಾರೂಢರು ಮಹಾರಾಜರು ಅವ್ರಿಗೆ ಗುರುಬೋಧ ಮಾಡಿದ್ರಂತ. ನಾನು ಮಾತಾಡಿ ಕೆಟ್ಟಿನಿ, ನೀನು ಮಾತಾಡಬೇಡ, ಮೌನವಾಗಿರು ಅಂತ ಹೇಳಿ ಅವ್ರಿಗೆ ಹೇಳಿದ್ರಂತ. ಅದನ್ನು ಕೇಳಿಸ್ಕೊಂಡಿದ್ರಂತ ಇನ್ನೊಬ್ರು ಕದ್ದು ಕೇಳಿಸ್ಕೊಂಡವರು. ಅವ್ರಿಗೆ 12 ವರ್ಷಗಳ ಕಾಲ ಮೌನವಾಗೇ ಇದ್ರಂತ, ಅವ್ರು ಮಾತಾಡಕ ಬರಲಿಲ್ಲ ಅಂತ ಅವ್ರಿಗೆ. ಅಷ್ಟು ಸಿದ್ಧಾರೂಢರದ್ದು ಶಕ್ತಿ ಐತಿ. ಇಲ್ಲೆಲ್ಲ ಬರ್ಮೋಡ ಅಥವಾ ನೈಟಿ ಹಾಕೊಂಡು ಲೋಕಲ್ ಇದ್ದವ್ರೇನು ಬರುವ ಹಂಗಿಲ್ಲ ಅಂತ. ಈ ಜ್ಯೋತಿ ನೋಡ್ರಿ, ಇದು ಯಾವತ್ತೂ ಜ್ಯೋತಿ ಸದಾ ಇರ್ತತಿ ಇಲ್ಲೇ ಹೊರಗ. ಇದು ಇವು ಶ್ರೀ ಸದ್ಗುರು ಮೌನಯೋಗಿ ಸ್ಥಿತಪ್ರಜ್ಞ ಶ್ರೀ ಗುರುನಾಥ ರೂಢ ಸಮಾಧಿ ಇದು, ಅವ್ರ ಜ್ಯೋತಿ ಇದು. ಈ ಮೌನಯೋಗಿ ಗುರುನಾಥ ರೂಢರ್ದು ಒಂದು ಸಣ್ಣ ಕತೆ ಹೇಳ್ತೇನೆ ನಿಮ್ಗೆ. ಇವ್ರೇನ ಮೌನವಾಗಿರಂತೇಳಿ ಸಿದ್ಧಾರೂಢರು ಏನು ಇವ್ರಿಗೆ ಗುರುಬೋಧನೆ ಮಾಡಿದ್ರಲ್ಲ, ಇವ್ರು ಮೌನವಾಗಿದ್ರಂತ. ಮೌನವಾಗಿದ್ದಾಗ ಕೆಟ್ಟ ಜನ ಕಾಡ್ಬೇಕಂತ ಹೇಳಿ ಅವ್ರನ್ನ ತಿವಿತಿದ್ರಂತ, ಚೂಡ್ತಿದ್ರಂತ, ಎಷ್ಟೋ ಚಿತ್ರಹಿಂಸೆ ಕೊಡ್ತಿದ್ರಂತ. ಎಷ್ಟು ಚಿತ್ರಹಿಂಸೆ ಕೊಟ್ರು ಮತ್ತು ನಗ್ತನ ಇರ್ತಿದ್ರಂತ. ಆದರೂ ಬಾಯಿ ಬಿಡಲಿಲ್ಲ ಅಂತ ಅವರು. ಅವ್ರ ಗುರುವಿಂದ ಎಷ್ಟು ಪಾಲ್ಸ್ಯಾರ ನೋಡ್ರಿ ಅವರು. ಮೌನವಾಗೇನ ಅವರು ತಮ್ಮ ಪ್ರಾಣ ತ್ಯಾಗ ಮಾಡಿದರು. ಇವ್ರದ್ದು ಸ್ಟೋರಿ ಇದು. ಇನ್ನೂ ದೊಡ್ಡ ದೊಡ್ಡ ಸ್ಟೋರಿ ಇದಾವು, ಈ ವಿಡಿಯೋದಾಗ ಹೇಳಕ್ಕೆ ಸಾಲಂಗಿಲ್ಲ. ನಾವೀಗ ಸಿದ್ಧಾರೂಢರ ಗದ್ಗಿಗೆ ಬಂದೀವಿ, ಸಿದ್ಧಾರೂಢರದ ಮಠಕ್ಕೆ ಬಂದೀವಿ ಈಗ. ಇಲ್ಲಿ ಭಜನಾ ಚಾಲು ಮಾಡಿದ್ರು ನಾವು ಹೋದ ಟೈಮ್ದಾಗನ. ಅದು ನಮ್ದು ಏನದು ನಮ್ಮ ಪುಣ್ಯ, ಅದು ನಾವು ಮಾಡಿದ್ದು. ನಾವು ಸಂಜೆ ಪೂಜೆ ಟೈಮ್ಕನ ಕರೆಕ್ಟ್ 6 ಗಂಟೆಗೆ ಹೋಗಿದ್ವಿ. ಅದ ನಮ್ಮ ಪುಣ್ಯ. ನಾವು ಎಷ್ಟೊತ್ತನ ನಿಂತ್ಕೊಂಡಿಲ್ಲೇ, ನಮಗೂ ಇಲ್ಲೇ ಭಜನಾದೊಳಗೆ ಭಾಗಿಯಾಗಕ್ಕೆ ನಮಗೂ ಒಂದು ಪಾಲು ಸಿಕ್ತಿಲ್ಲೇ. ಅದರಿಂದ ಭಾಳ ನನಗೆ ಭಾಳ ಖುಷಿ ಆಯ್ತು. ನಾವೊಂದು 15 ನಿಮಿಷ ನಿಂತ್ಕೊಂಡು ಭಜನಾ ಮಾಡಿ ಸೇವೆ ಮಾಡಿದ್ವಿ. ಈ ವೀಣೆ ಬಗ್ಗೆ ಹೇಳ್ಬೇಕು ನಿಮ್ಗೆ. ಈ ವೀಣೆ ಸಿದ್ಧಾರೂಢರು ಜೀವಂತವಾಗಿರುವಾಗಿಂದನೂ ಕೆಳಗೆ ಇಳಿಸಿಲ್ಲಂತ ಅದನ್ನು. ಓಂ ನಮಃ ಶಿವಾಯ ಅನ್ನೋದು ನಾಮಸ್ಮರಣೆನ ನಿಂತಿಲ್ಲಂತ. ಅವಾಗಿಂದ ಇವಾಗಿನವರೆಗೂ ನೋಡ್ರಿ ಎಷ್ಟು ಶಕ್ತಿ ಐತಿ.
ಇವಾಗ ಭಜನೆ ಎಲ್ಲ ಮುಗೀತು. ಈಗ ಸಿದ್ಧಾರೂಢರದ ಗದ್ದಿಗೆ ಹೋಗುನು. ಇದು ಆರೂಢರ ಜ್ಯೋತಿ ಇದು. ಅವ್ರಿದ್ದಾಗಿರುವಾಗಿಂದನೂ ಉರಿಯುವಂಥ ಜ್ಯೋತಿ ಇದು. ಆಮೇಲೆ ಈಚೆ ಕಡೆನೂ ಒಂದು ಅವ್ರ ಸ್ಟ್ಯಾಚು ಐತಿ ಕನ್ನಡಿ ಒಳಗೆ. ಇವಾಗ ನಾವು ಗದ್ದುಗೆ ಒಳಗೆ ಹೊಂಟೀವಿ, ಅವ್ರ ಸಮಾಧಿಗೆ ಹೊಂಟೀವಿ ನಾವೀಗ.
ಇಲ್ಲಿ ನೋಡ್ರಿ, ಈಗ ನೀವು ದರ್ಶನ ಮಾಡ್ಕೋರಿ. ಅಷ್ಟು ಅವಕಾಶ ಇರಂಗಿಲ್ಲ ರೆಕಾರ್ಡ್ ಮಾಡಾಕ, ಯಾಕಂದ್ರೆ ಭಾಳ ಜನ ಇರ್ತೈತಲ್ಲ, ನಿಂತ್ಕೊಂಡು ರೆಕಾರ್ಡ್ ಮಾಡುವಷ್ಟು ಅವಕಾಶ ಇರಂಗಿಲ್ಲ. ಅದಕ್ಕಾಗಿ ನಾನು ದೂರಿಂದನ ಸ್ವಲ್ಪ ಶೂಟ್ ಮಾಡ್ಕೊಂಡಿನಿ. ಇಲ್ಲಿ ಹೋದ್ರಂತೂ ಅದ ಹೇಳ್ತೀನಲ್ಲ ನಿಮಗೆ, ಏನೋ ಒಂಥರ ಅನುಭವ ಆಕೈತಿ, ಅಷ್ಟು ಇದಿರ್ತೈತಿ, ಆ ವೈಬ್ರೇಷನ್, ಆ ವೈಬ್ ಅಷ್ಟು ಚಂದ ಇರ್ತೈತಿ. ಇಲ್ಲಿ ನಾವು ಸುತ್ತಾಕೊಂಡ ಏನು ಹೊರಗೆ ಹೋಗ್ತೀವಿಲ್ಲ, ಹೊರಗೆ ಹೋದಾಗ ನಿಮಗೆ ಅಲ್ಲಿ ಒಂದು ಗುಡಿ ಕಾಣಿಸ್ತೈತಿ. ಆ ಗುಡಿ ಫಸ್ಟ್ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಅಲ್ಲೇ ಉಳ್ಕೊಂಡಿದ್ರಂತವ್ರು. ಅದನ್ನು ಅವ್ರದ್ದು ಒಂಥರ ಶಯನ ಗೃಹದ ಗತೆ ಮಾಡ್ಯಾರ ಅದನ್ನು. ಸಿದ್ಧಾರೂಢದ ಮನಗಿರು ಸ್ಟ್ಯಾಚು ಐತಿ ಒಳಗೆ. ಈ ಪ್ರತಿಯೊಂದು ಇವೇನು ಕಲ್ಲು ಕಾಣಿಸ್ತಾವಲ್ಲ ನಿಮಗೆ, ಇದೇನು ಕಟ್ಟಡ ಐತಲ್ಲ ಇದು, ಈ ಕಟ್ಟಡ ಕಟ್ಟಬೇಕಾದ್ರ ಪ್ರತಿಯೊಂದು ಕಲ್ಲು ಅದನ್ನು ಒಡೆದು ಒಡೆದು ಚೌಕಾಕಾರ ಮಾಡ್ಬೇಕಾದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತನ ಮಾಡ್ತಿದ್ರಂತ. ಅದು ಎಷ್ಟು ಶಕ್ತಿ ಇರ್ಬೇಕು ಆ ಮಠದೊಳಗೆ, ಒಂದು ಕಲ್ಲಿಗೆ ಒಂದು ಓಂ ನಮಃ ಶಿವಾಯ ಅಂಥೇಳಿ ಒಂದು ಅದು ಕಟ್ಟದ ಚೌಕಾಕಾರ ಆಗ್ಬೇಕಾದ್ರೆ ಎಷ್ಟು ಓಂ ನಮಃ ಶಿವಾಯ ಆಗಿರಬೇಡ, ನೀವು ವಿಚಾರ ಮಾಡಿರಿ. ಇದ ನೋಡ್ರಿ, ಇದು ಸಿದ್ಧಾರೂಢರು ರೆಸ್ಟ್ ಮಾಡ್ತಿರೋ ಹಂಗೆ ಒಂದು ಶಯನ ಮಂದಿರ ಐತಿ ಇಲ್ಲಿ. ಹಂಗೆ ನಾವೆಲ್ಲ ದರ್ಶನ ಮಾಡ್ಕೊಂಡು ಹೊರಗೆ ಬಂದೀವಿ. ಇಲ್ಲಿ ಪ್ರಸಾದ ಮಂದಿರನೂ ಐತಿ. ಈ ಶ್ರಾವಣ ಮಾಸದಾಗ ಸಿದ್ಧಾರೂಢರ ಜಾತ್ರಾ ಮಹೋತ್ಸವ ನಡೀತೈತಿ. ತೆಪ್ಪದ ತೇರ್ ಅಂತೇಳಿ ಅಂತೀವಲ್ಲ, ಆ ತೆಪ್ಪದ ತೇರ್ ಇಲ್ಲೇನ ಐತಿ ಸೈಡ. ಕೆರೆ ಒಳಗೆ ತೇರ್ ಎಳಿತೈತಲ್ಲ, ಅದು ಒಂದು ಸ್ವಲ್ಪ ಮಿಸ್ ಆತು. ವಿಡಿಯೋ ನಾ ರೆಕಾರ್ಡ್ ಮಾಡಿದ್ನಿ, ಮಿಸ್ ಆಗೈತೆ ಅದು. ನಾವೀಗ 3000 ಮಠಕ್ಕೆ ಬಂದೀವಿ. 3000 ಮಠದ ದ್ವಾರ ಬಾಗಿಲ ಇದು. 3000 ಮಠದ ಹಿಸ್ಟ್ರಿ ಅಂತೂ ನೆಕ್ಸ್ಟ್ ಲೆವೆಲ್ಲಿಗೆನ ಐತಿ. 12ನೇ ಶತಮಾನದಾಗನ ನಿರ್ಮಾಣ ಆಗಿದ್ದಿದು. ಹುಚ್ಚನ ಮಠ ಅಂತನೂ ಕರೀತಾರ, ಗುರು ಸಿದ್ಧನ ಮಠನ ಅಂತನೂ ಕರೀತಾರ ಇಲ್ಲಿ. 3000 ಮಠ ಅಂದ್ರೆ 3000 ಗಣಾಂಗಗಳು ಆಶೀರ್ವಾದ ಮಾಡಿದ ಮಠ ಇದು. 3000 ಜಂಗಮರು ಆಶೀರ್ವಾದ ಮಾಡಿದಂಥ ಮಠ ಇದು. ಅದಕ್ಕಾಗಿ 3000 ಮಠ ಅಂತ ಹೆಸರು ಬಿದ್ದೈತಿ ಇದಕ್ಕೆ. ಫಸ್ಟ್ ಎಂಟ್ರೆನ್ಸ್ ಒಳಗನ ನಮ್ಮ ಬಸವಣ್ಣನವ್ರ ಸ್ಟ್ಯಾಚು ಐತಿ ಇಲ್ಲೇ. ನಿಮಗೆ ಮಠದ ಮುಂಭಾಗದಾಗ ದೊಡ್ಡ ದೊಡ್ಡ ಕಂಬಗಳು ಕಾಣಿಸ್ತಾವಲ್ಲ ಫಸ್ಟಿಗೆನ, ಆ ಕಂಬಗಳು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಉಡುಗೊರೆ ಕೊಟ್ಟದ್ದು ಮಠಕ್ಕೆ. ಈ ಮಠ ಉತ್ತರ ಕರ್ನಾಟಕದಾಗನ ದೊಡ್ಡ ಮಠ ಇದು. ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದ ಭಾಗದೊಳಗನ ದೊಡ್ಡ ಮಠ ಇದು 3000 ಮಠ. ಇಲ್ಲಿನ ಗದ್ದಿಗೆಗಳದಾವು, ನಿಮ್ಗೆಲ್ಲಾನು ತೋರಿಸ್ತೇನೆ ನಾನು. ನನಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳ್ತೇನೆ ನಿಮಗೆ. ಇಲ್ಲೇ ತಪಸ್ ಮಾಡಿದ ಜೀವಂತ ಸಮಾಧಿಗಳದಾವು. ಶ್ರಾವಣ ಮಾಸದಾಗ ಜಾತ್ರೆ ನಡಿತೈತಿ ಇಲ್ಲೇ. ಏನು ನಾವು ಮುಂಭಾಗದಾಗ ಹೊಂಟಿವಲ್ಲ, ಈ ಕಂಬಗಳು ನೋಡ್ರಿ, ಒಂದು ಮೂರ್ನಾಲ್ಕು ಅಂತಸ್ತು ಆಗುವಷ್ಟು ಕಂಬಗಳು ಎತ್ತರ ಅದಾವ, ಅಷ್ಟು ಎತ್ತರಕ್ಕೆ ಅದಾವು. ಅದಕ್ಕೆ ಉತ್ತರ ಕರ್ನಾಟಕದ ಅತಿ ದೊಡ್ಡ ಮಠ ಅಂತ ಹೇಳ್ಬೋದು ಇದನ್ನು. ಇದೇನು ಬಾಗಿಲು ಕಾಣಿಸತ್ಲ, ಪೂರ್ತಿ ಸಾಗವಾನಿ ಒಳಗನ, ಸಾಗವಾನಿ ಕಟ್ಟಿಗೆ ಒಳಗನ ಮಾಡಿಸಿದ್ದು ಇವೆಲ್ಲ ಬಾಗಿಲುಗಳು. ಇಲ್ಲೇ ಒಳಗೆ ಹೋದ್ರೆ ನಿಮ್ಗೆ ಇವರ ನಿರ್ವಿಕಲ್ಪ ಸಮಾಧೀಶ್ವರಾದ ಕರ್ತೃ ಶ್ರೀ ಜಗದ್ಗುರು ಗುರುಸಿದ್ದೇಶ್ವರ ಮಹಾಶಿವಯೋಗಿಗಳ ಫೋಟೋ ಇಟ್ಟಾರ ಅಲ್ಲಿ ಒಳಗ. ಅಲ್ಲೇ ಅವ್ರ ಗದ್ದಿಗೆ ಐತಿ. ಆಮೇಲೆ ಯಾರ ಜಗದ್ಗುರುಗಳದು ಬಂದಾಗ ಅಲ್ಲಿ ಒಳಗನ ಕೊಠಡಿ ಐತಿ ಒಂದ, ಅವ್ರಿಗೆಲ್ಲ ಉಳ್ಕೊಳಕ. ಮತ್ತು ಅಲ್ಲೇ ಒಳಗ ಅಡ್ಗಿ ವ್ಯವಸ್ಥೆ ಮಾಡಾಕನು ಒಂದು ಒಳಗೆ ಕೊಠಡಿನೂ ಐತಿ ಅಲ್ಲಿ ಒಳಗ. ನಿಮಗೆ ಫಸ್ಟ್ ಆಮೇಲೆ ಒಳಗೆ ಹೋಗಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡ್ರಿ, ಈಗ ಹೊರಗೆ ಎಷ್ಟು ಪ್ರಶಾಂತವಾಗೈತಿ, ಎಷ್ಟು ದೊಡ್ಡದಾಗೈತಿ ನೋಡ್ರಿ ನೀವು. ಎಷ್ಟು ಎರಡು ಕಣ್ಣು ಸಾಲಂಗಿಲ್ಲ ನೋಡಾಕ. ನಿಮ್ಗೇನು ಇಲ್ಲೊಂದು ಕೊಠಡಿ ಕಾಣಿಸ್ತದಲ್ಲ ಆ ಸೈಡ, ಅಲ್ಲೇನ ಅಡ್ಗಿ ಕೋಣೆ ಐತಿ ಒಂದು, ಗುರುಗಳಿಗೆಲ್ಲ ಉಳ್ಕೊಳಕ. ಇವ್ರ ನೋಡ್ರಿ, ನಿರ್ವಿಕಲ್ಪ ಸಮಾಧೀಶ್ವರಾದ ಕರ್ತೃ ಶ್ರೀ ಜಗದ್ಗುರು ಗುರುಸಿದ್ದೇಶ್ವರ ಮಹಾಶಿವಯೋಗಿಗಳ ಫೋಟೋ ಇದು. ಇವರ ಈ 3000 ಮಠದ ಮಠಾಧೀಶರು. ಇವ್ರ ನಂತರ ಮತ್ತು ಸಾಕಷ್ಟು ಜನರು ಬಂದಾರ. ಇಲ್ಲಿ ಗದ್ದಿಗೆ ಐತಿ ಇವ್ರದ್ದು. ಇವ್ರೇನು ಗುರುಸಿದ್ದೇಶ್ವರ ಅದಾರಲ್ಲ, ಅವ್ರ ಗದ್ದಿಗೆನ ಐತಿ ಇಲ್ಲಿ. ಈ ಜೀವಂತನ ಸಮಾಧಿ ಆಗಿರೋ ಗದ್ದಿಗಿದು. ಇಂಥವೆಲ್ಲ ಜೀವಂತ ಸಮಾಧಿ ಅಂದ್ರನ ಒಂಥರ ಕೇಳಾಕ ಹೆಂಗೆ ಅನಿಸ್ತೈತಿ. ಇಲ್ಲಿ ಮೂರು ಜನ ಜೀವಂತ ಸಮಾಧಿ ಗುರುಗಳದ ಆಗಿದ್ದ ಗದ್ದಿಗೆ ಐತಿ ಇಲ್ಲೇ. ಜೀವಂತ ಸಮಾಧಿ ಆಗಿದ್ದು ಗುರುಗಳ ಗದ್ದಿಗೆ ಐತಿ ಇಲ್ಲೇ. ಹಂಗೆ ಇಲ್ಲೊಂದು ಚಿಕ್ಕದು ಕಟ್ಗಿ ತೇರ್ನು ಐತಿ, ತೋರಿಸ್ತೇನೆ ನಿಮ್ಗೆ ಆಮೇಲೆ. ಇದು ನೋಡ್ರಿ ಗದ್ದಿಗೆ. ನಾಲ್ಕು ಸೈಡಿಂದ ನೀವು ಬೇಕಾದಲ್ಲಿ ಆಶೀರ್ವಾದ ತಗೋಬೋದು. ನಮ್ಮ ಸುತ್ತಮುತ್ತ ಎಂತೆಂಥ ಜಾಗಗಳದಾವಲ್ಲ, ನಾವಿನ್ನೂ ನೋಡ್ಲಾರ್ದ ಎಷ್ಟೋ ಜಾಗಗಳದಾವು. ನನಗೆ ಎಲ್ಲಾನು ನೋಡ್ಬೇಕಂತ ಆಸೆ ಐತಿ. ಆ ದೇವ್ರು ನೆರವೇರಿಸ್ಕೊಟ್ರೆ ಎಲ್ಲಾನು ನೋಡ್ತೇನೆ. ಇದು ಕಟ್ಗಿ ಚಿಕ್ಕ ತೇರಿದು. ಹಂಗೆ ಇನ್ನೊಂದು ಗದ್ದಿಗೆ ತೋರಿಸ್ತೀನಿ ನಿಮಗೆ. ಅವ್ರು ಶಿಕ್ಷಣ ಕ್ರಾಂತಿನ ಮಾಡಿದರು. ನಾವು ಅಲ್ಲೇನ ಹೊಂಟೀವಿ ಈಗ. ಇವ್ರ ಹೆಸರ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗಂಗಾಧರ್ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಗದ್ದಿಗೆ ಇದು. ನೋಡ್ರಿ ಇಲ್ಲಿ ನೀವು, ಅವ್ರ ಫೋಟೋ ನೋಡಿದ್ರೆ ಎಷ್ಟು ಶಾಂತತೆ ಐತಂದ್ರ, ಅವ್ರ ಫೋಟೋ ನೋಡ್ರಿ ನೀವು, ಒಳಗೆ ತೋರಿಸ್ತೇನೆ ನಿಮಗೆ. ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಂದ್ರ, ಅದನ್ನ ರಿಯಲ್ ಆಗಿ ನೋಡಬೇಕು, ಅಷ್ಟು ಅನುಭವ ಆಕೈತಿ. ಇದು ಇವರು ಶಿಕ್ಷಣ ಕ್ರಾಂತಿನ ಮಾಡಿದರು. ಎಷ್ಟೊಂದು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದ್ರು, ಸಹಾಯ ಮಾಡಿದರು. ಎಷ್ಟೊಂದು ಸಹಾಯ ಮಾಡ್ಯಾರ ಅಂದ್ರೆ ಒಂದು ವಿಡಿಯೋ ಸಾಲಂಗಿಲ್ಲ ಅವ್ರ ಬಗ್ಗೆ ಹೇಳಾಕ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಸಿದ್ಧಾರೂಢರದು ಮತ್ತು 3000 ಮಠದ್ದು ನನಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳಕ್ಕೆ ಪ್ರಯತ್ನ ಮಾಡೀನಿ. ಇವತ್ತಿನ ವಿಡಿಯೋ ಇಷ್ಟ. ನಾನು ನೆಕ್ಸ್ಟ್ ವಿಡಿಯೋ ಜೋಡಿ ಮತ್ತೆ ನಾನು ಸಿಗ್ತೇನೆ ನಿಮಗೆ. ನಿಮಗೆ ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿವರೆಗೂ thanks for watching, take care, bye.